ಬರೋಬ್ಬರಿ 270 ಬಾರಿ ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿರುವ ಕಿಲಾಡಿ ಲೇಡಿ. ಎಸ್, 25,000 ಮೌಲ್ಯದ ಆಕ್ಟಿವಾ ಮೇಲೆ 1 ಲಕ್ಷಕ್ಕೂ ಹೆಚ್ಚು ದಂಡ ವಿಧಿಸಲಾಗಿದೆ. ಸಂಚಾರಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿರುವ ಅಕ್ಕ ಬಾಂಡ್. KA 03 JE 5705 Activa ಮೇಲೆ ಬರೋಬ್ಬರಿ 1,36,000 ರೂಪಾಯಿ ದಂಡ ಇದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ನಾವು ಯೂಶಲ್ ಆಗಿ ಯುವಕರು ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡೋದನ್ನ ಗಮನಿಸ್ತೀವಿ. ಮಹಿಳೆಯರು ಕೊಂಚ ಕಡಿಮೆ. ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ನಲ್ಲಿ ಮಹಿಳೆಯರು ಕೊಂಚ ಎಚ್ಚೆತ್ತುಕೊಳ್ತಾರೆ. ಸೇಫ್ಟಿ ಮುಖ್ಯ ಅಂತ ಹೆಲ್ಮೆಟ್ ಧರಿಸೋದು, ಮತ್ತೊಂದು ಮಗದೊಂದು ಟ್ರಾಫಿಕ್ ರೂಲ್ಸ್ ಅನ್ನ ಮಹಿಳೆಯರು ಅತಿ ಕಡಿಮೆ ಬ್ರೇಕ್ ಮಾಡ್ತಾರೆ ಅಂತಾನೆ ಹೇಳಬಹುದು. ಬಟ್ ಇಲ್ಲೊಬ್ಬ ಲೇಡಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಯುವಕರಿಗೇನೆ ಸೆಡ್ಡು ಹೊಡೆದಿದ್ದಾಳೆ ಅಂತಾನೆ ಹೇಳಬಹುದು. ಬರೋಬ್ಬರಿ 270 ಸಂಚಾರಿ ನಿಯಮಗಳನ್ನ ಬ್ರೇಕ್ ಮಾಡಿದ್ದಾಳೆ, ಆದ್ರೂ ಕೂಡ ಒಂದು ಬಾರಿಯೂ ತಗ್ಲಾಕೊಂಡಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಟ್ರಾಫಿಕ್ ಪೊಲೀಸರಿಗೆ ಯಾಮಾರಿಸೋದಕ್ಕೆ ಈಕೆ ನಂಬರ್ ಪ್ಲೇಟ್ ಅನ್ನ ಮರೆಮಾಚಿ ಓಡಾಡ್ತಾ ಇದ್ದಾಳೆ. ಈ ಬಗ್ಗೆ ಈಗ ಟ್ವಿಟರ್ನಲ್ಲಿ ಒಂದು ಫೋಟೋ ಕೂಡ ಅಪ್ಲೋಡ್ ಆಗಿದೆ. ಸಂಚಾರಿ ಪೊಲೀಸರಿಗೆ ಟ್ಯಾಗ್ ಮಾಡಿ ದಂಡವನ್ನ ವಸೂಲಿ ಮಾಡುವಂತೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಸಿಗ್ನಲ್ ಜಂಪ್, ಒನ್ ವೇನಲ್ಲಿ ನುಗ್ಗೋದ್ರಿಂದ ಇತರರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಸೊ ಹೀಗಾಗಿ ಆದಷ್ಟು ಬೇಗ ಸಂಚಾರಿ ಪೊಲೀಸರು ಈ ಕುರಿತಾಗಿ ಗಮನ ಹರಿಸಬೇಕು ಅಂತ ಈಗ ಟ್ವಿಟರ್ನಲ್ಲಿ ಈ ಫೋಟೋ ಕೂಡ ವೈರಲ್ ಆಗಿರುವಂಥದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. Manjunath, good morning. ಸಾಮಾನ್ಯವಾಗಿ ನಾವು ಯುವಕರು ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡುವಂತಹ ಸಾಕಷ್ಟು ಸ್ಟೋರಿಗಳನ್ನ ಬಿತ್ತರಿಸಿದ್ದೀವಿ. ಇಲ್ಲೊಬ್ಬ ಯುವತಿ ಬರೋಬ್ಬರಿ 270 ಬಾರಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದಾಳೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. 1 ಲಕ್ಷಕ್ಕೂ ಅಧಿಕ ದಂಡ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾರೀಕೆ ಸಿಕ್ಕಾಕೊಂಡ್ಲಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಖಂಡಿತ, ಏನು ಈಗ ನಾವು ತೋರ್ತಿರುವಂತಹ ಮಹಿಳೆ ಏನಿದ್ದಾಳೋ ಈಕೆ ಸುಮಾರು 270 ಬಾರಿ ಬೆಂಗಳೂರಿನ ಟ್ರಾಫಿಕ್ ಸಿಗ್ನಲ್ ಬೋರ್ಡ್ಗಳ ಬಳಿ ಟ್ರಾಫಿಕ್ ಅನ್ನ ಉಲ್ಲಂಘನೆ ಮಾಡಿರುವಂತದ್ದು. ಇಷ್ಟು ಬಾರಿ ಉಲ್ಲಂಘನೆ ಮಾಡಿದ್ರು ಕೂಡ ಒಂದು ಬಾರಿಯೂ ಕೂಡ ಟ್ರಾಫಿಕ್ ಪೊಲೀಸ್ನವ್ರಿಗೆ ಸಿಕ್ಕಾಕೊಂಡಿಲ್ಲ. ಜೊತೆಗೆ 1 ಲಕ್ಷಕ್ಕಿಂತಲೂ ಹೆಚ್ಚು ಇದರ ಮೇಲೆ ಟ್ರಾಫಿಕ್ ಫೈನ್ ಕೂಡ ಕ್ರಿಯೇಟ್ ಆಗಿರುವಂತದ್ದು. ಒಂದು ಬಾರಿಯೂ ಕೂಡ 1 ರೂಪಾಯಿ ನಯ ಪೈಸೆ ಪೊಲೀಸ್ನವ್ರಿಗೆ ಕಟ್ಟದೆ ಇಲ್ಲಿವರೆಗೂ ಕೂಡ ಈ ಚಾಲಕ ಒಂದು ಈ ಒಂದು ಆಕ್ಟಿವ್ ಹೋಂಡಾ ಓಡಿಸಿರುವಂತಹ ಒಂದು ಯುವತಿ ಏನಿದ್ದಾಳೋ ಅದು ಪೊಲೀಸ್ನವ್ರಿಗೆ ಯಾಮಾರಿಸ್ತಿರುವಂತದ್ದು ಮುಂದುವರೆದ ಭಾಗವಾಗಿದೆ. ಅದು ಅದ್ರ ಬೈಕ್ ಅನ್ನ ನೋಡಿದ್ರೆ, ಅಂದ್ರೆ ಆಕ್ಟಿವಾನ ನೋಡಿದ್ರೆ ಹೆಚ್ಚು ಕಡಿಮೆ ಒಂದು 20-25 ಸಾವಿರ ರೂಪಾಯಿ ಸೇಲ್ ಆಗುತ್ತೇನೋ ಅಷ್ಟೇ. ಆದ್ರೆ ಈಕೆ ಮೇಲಿರುವಂತಹ ದಂಡ ಆ ಆಕ್ಟಿವ್ ಹೋಂಡಾ ಅಂತವು ಹೆಚ್ಚು ಕಡಿಮೆ ಒಂದು 5 ಬೈಕ್ಗಳನ್ನ ಒಂದು ತೆಗೆದುಕೊಳ್ಳುವಂತಹ ಕೆಲಸ ಏನಾಗುತ್ತೆ, ಅಷ್ಟರ ಮಟ್ಟಿಗೆ ಈಕೆಯ ಒಂದು ಆಕ್ಟಿವ್ ಹೋಂಡಾ ಮೇಲೆ ಕೇಸ್ಗಳ ದಾಖಲಾಗಿರುವಂತದ್ದು. ಸದ್ಯ ಈ ಒಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಟ್ರಾಫಿಕ್ ನಿಯಮ ಉಲ್ಲಂಘನೆ ಮಾಡಿದ್ರು ಕೂಡ ಒಂದು ಕೇಸ್ಗಳಾಗಿಲ್ಲ. ಈ ಒಂದು ವಿಚಾರವಾಗಿ ಸದ್ಯ ಎಕ್ಸ್ ಟ್ವಿಟರ್ನಲ್ಲಿ ಈ ಈಕೆಯ ಗಾಡಿಯ ಒಂದು ಫೋಟೋ ಸೇರಿದಂತೆ ಎಷ್ಟು ಬಾರಿ ಟ್ರಾಫಿಕ್ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಳು ಆಕೆಯ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ಸದ್ಯ ಪೊಲೀಸ್ನವರಿಗೆ, ಬೆಂಗಳೂರು ಸಿಟಿ ಪೊಲೀಸ್ನವರಿಗೆ ಜೊತೆಗೆ ಟ್ರಾಫಿಕ್ ಪೊಲೀಸ್ನವ್ರಿಗೂ ಕೂಡ ಟ್ಯಾಗ್ ಮಾಡುವ ಮೂಲಕವಾಗಿ ಈಕೆ ವಿರುದ್ಧ ಕೂಡಲೇ ಕ್ರಮಕ್ಕೆ ಮುಂದಾಗಬೇಕು. ಇನ್ನೂ ಸಾಕಷ್ಟು ಟ್ರಾಫಿಕ್ ನಿಯಮವನ್ನ ಉಲ್ಲಂಘನೆ ಮಾಡುವಂತ ಸಾಧ್ಯತೆ ಇದ್ದು ಈಕೆಯನ್ನ ಕರೆಸಿ ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕು, ಜೊತೆಗೆ ದಂಡವನ್ನು ಕೂಡ ವಸೂಲಿ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಸದ್ಯ ಟ್ರಾಫಿಕ್ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರ ಕೂಡ ಹೇಳ್ತಾ ಇರತ್ತೆ, ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ, ಟ್ರಾಫಿಕ್ ನಿಯಮ ಉಲ್ಲಂಘನೆ ಮಾಡಕ್ ಹೋಗ್ಬೇಡಿ, ಹೆಲ್ಮೆಟ್ ಗಳನ್ನ ಧರಿಸಿ, ಟ್ರಿಪಲ್ ರೈಡಿಂಗ್ ಹೋಗ್ಬೇಡಿ, ಡಬಲ್ ರೈಡಿಂಗ್ ಹೋಗುವಂತ ಸಂದರ್ಭದಲ್ಲಿ ಒನ್ ವೇದಲ್ಲೆಲ್ಲ ಬರಕ್ ಹೋಗ್ಬೇಡಿ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಜಾಗೃತಿ ಮೂಡಿಸ್ತಾ ಇದ್ರು ಕೂಡ. ಆದ್ರೆ ಈಕೆ ಪ್ರತಿ ಬಾರಿಯೂ ಕೂಡ ಸಿಗ್ನಲ್ ಗಳನ್ನ ಜಂಪ್ ಮಾಡುವಂತದ್ದಾಗ್ಲಿ, ಒನ್ ವೇಲ್ ಹೋಗುವಂತದ್ದಾಗ್ಲಿ, ಜೊತೆಗೆ ಹೆಲ್ಮೆಟ್ ಇಲ್ಲದೆ ಹೋಗ್ತಿರುವಂತದ್ದಾಗ್ಲಿ, ಪ್ರತಿಯೊಂದು ಬಾರಿ ಪ್ರತಿಯೊಂದು ಉಲ್ಲಂಘನೆ ಸದ್ಯ ಟ್ರಾಫಿಕ್ ಒಂದು ಸಿಗ್ನಲ್ಗಳ ಬಳಿ ಇರುವಂತಹ ಒಂದು ಕ್ಯಾಮ್ರಾಗಳು ಏನಿದೆಯಾ ಆ ಕ್ಯಾಮ್ರಾಗಳಲ್ಲಿ ಸೆರೆಯಾಗಿದ್ದು ಒಂದು ಆಶ್ಚರ್ಯಕರ ಸಂಗತಿಯ ಜೊತೆಗೆ ಶಾಕ್ಗೆ ಒಳಗಾಗುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು ಸದ್ಯ. ಮಧುಮಲ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.